ಈ ದಿನದ ದೇವರ ವಾಕ್ಯ ಅರಣ್ಯಕಾಂಡ 23ನೇ ಅಧ್ಯಾಯ 20ನೇ ವಾಕ್ಯ. ಅವರನ್ನು ಆಶೀರ್ವದಿಸುವುದಕ್ಕೆ ನನಗೆ ಅಪ್ಪಣೆ ಆಯಿತು, ಆತನು ಆಶೀರ್ವದಿಸಿದ ನಂತರ ನಾನು ಬದಲಾಯಿಸಲಾರೆನು. ಬಾಲಾಕನು ಇಸ್ರಾಯೇಲರನ್ನು ಬಿಳಾಮನ ಮೂಲಕ ಶಪಿಸಬೇಕೆಂದು ಅಂದುಕೊಂಡನು. ಆದರೆ ಬಿಳಾಮನು ಅದಕ್ಕೆ ಕೊಟ್ಟ ಉತ್ತರವು, ಆಶೀರ್ವದಿಸುವುದಕ್ಕೆ ನನಗೆ ಅಪ್ಪಣೆ ಆಯಿತು, ಕರ್ತನು ಅವರನ್ನು ಆಶೀರ್ವದಿಸಲು ಬಯಸುತ್ತಾರೆ, ಅದನ್ನು ನನ್ನಿಂದ ಬದಲಾಯಿಸಲಾಗುವುದಿಲ್ಲ ಅನ್ನುತ್ತಾನೆ. ಪ್ರಿಯರೇ, ದೇವರ ಮಕ್ಕಳನ್ನು ದೇವರು ಆಶೀರ್ವದಿಸುವವರಾಗಿದ್ದಾರೆ. ಅವರು ನಿಮ್ಮನ್ನು ಆಶೀರ್ವದಿಸಬೇಕೆಂದು ನೆನೆಸುವಾಗ ಆ ಆಶೀರ್ವಾದವನ್ನು ಯಾರೂ ಸಹ ತಡೆ ಮಾಡಲು ಸಾಧ್ಯವಿಲ್ಲ. ಈ ದಿನ ನಮ್ಮ ಜೀವನದಲ್ಲಿಯೂ ಸಹ ತುಂಬಾನೇ ಬಾಲಕನಂತವರು ಇರಬಹುದು. ನಮ್ಮ ಆಶೀರ್ವಾದವನ್ನು ಇಷ್ಟಪಡದೆ, ನಮ್ಮ ಉನ್ನತವನ್ನು ಇಷ್ಟಪಡದೆ, ನಾವು ಉದ್ಧಾರವಾಗುವುದನ್ನು ಇಷ್ಟಪಡದೆ, ಅನೇಕರು ನಾವು ಮಾಡುವ ಕೆಲಸದಲ್ಲಿ ಅಥವಾ ನಮ್ಮ ಸೇವೆಯಲ್ಲಿ, ನಮ್ಮ ಸ್ವಂತ ಬಂಧುಗಳಲ್ಲಿ ಎಲ್ಲೇ ಇದ್ದರೂ, ಯಾವ ಮನುಷ್ಯರು ನಮಗೆ ವಿರೋಧವಾಗಿ ಶಪಿಸಲು ನೆನೆಸಿದರು, ನೀವು ಮುಂದುವರಿಯುವುದನ್ನು ತಡೆ ಮಾಡಿದರು, ನೀವು ಆಶೀರ್ವಾದ ದಾರಿಯಲ್ಲಿ ನೀವು ನಡೆಯದಂತೆ ಅನೇಕ ವಿಧದಲ್ಲಿ ನಿಮಗೆ ಕೇಡುಗಳನ್ನು ಮಾಡಿದರು, ಈ ಬೆಳಗಿನ ಸಮಯದಲ್ಲಿ ನಾವು ದೇವರನ್ನು ಮಹಿಮೆ ಸಲ್ಲಿಸುವಂತಹ ತಿಳಿದುಕೊಳ್ಳುವ ವಿಷಯವೇನೆಂದರೆ, ದೇವರ ಮಕ್ಕಳನ್ನು ದೇವರು ಆಶೀರ್ವದಿಸುವವರಾಗಿದ್ದಾರೆ. ಆ ಆಶೀರ್ವಾದವನ್ನು ಯಾರಿಂದಲೂ ತಡೆ ಮಾಡಲು ಸಾಧ್ಯವಿಲ್ಲ. ನೀವೆಲ್ಲರೂ ಆಶೀರ್ವದಿಸಲ್ಪಟ್ಟವರಾಗಿದ್ದೀರಿ. ಹಾಲೆಲೂಯಾ. ಕರ್ತನ ನಾಮವನ್ನು ಹೇಳಿಕೊಳ್ಳುವವರಾದ ನಾವು ಭಾಗ್ಯವಂತರು, ಆಶೀರ್ವದಿಸಲ್ಪಟ್ಟವರಾಗಿದ್ದೇವೆ. ಆಮೇನ್.